ಅವರಿಬ್ಬರು ನಮ್ಗೆ ಹೇಳೋದು.
ನುಡಿದಂತೆ ನಡೆದ ಮಾಜಿ ಶಾಸಕ ಆನಂದ ನ್ಯಾಮಗೌಡ ವಿಜಯನಗರದ ಕಾಮಗಾರಿ ಪೂರ್ಣಗೊಳಿಸಿದ ಹಿನ್ನೆಲೆ ಜಮಖಂಡಿ ತಾಲೂಕಿನ ವಿಜಯನಗರದ ನಿವಾಸಿಗಳಿಂದ ಆನಂದ ನ್ಯಾಮಗೌಡ ಅವರಿಗೆ ಸಭೆ ಮಾಡಿ ಅಭಿನಂದನೆ ತಿಳಿಸಿದ ವಿಜಯನಗರದ ನಿವಾಸಿಗಳು.
ಬಾಗಲಕೋಟೆ ನವನಗರದಾಗ ಹೋದೇವಂದ್ರೆ ಅಲ್ಲಿ ನವನಗರದೊಳಗೆ ವಿದ್ಯಾಗಿರಿ ಅಂತ ಹೇಳಿ ಬರ್ತದೆ. ಆ ವಿದ್ಯಾಗಿರಿ ಒಳಗೆ ಹದಿನಾರನೇ ರಸ್ತೆ ಹದಿನಾರನೇ ರಸ್ತೆ ಮಾದರಿ ರಸ್ತೆ, ಮಾದರಿ ಜನ ಮತ್ತು ಅಲ್ಲಿರುವಂಥದ್ದೆಲ್ಲ ಮಾದರಿ.
ಅಭಿನಂದನಾ ಸಭೆಯಲ್ಲಿ ಮಾಜಿ ಶಾಸಕ ಆನಂದ ನ್ಯಾಮಗೌಡ, ನಗರಸಭೆ ಪೌರಾಯುಕ್ತರು ಲಕ್ಷ್ಮೀ ಅಷ್ಟಗಿ, ವಿಜಯನಗರದ ನಿವಾಸಿಗಳಾದ ರಮೇಶ್ ಉಪ್ಪಿನ, ಭೀಮು ಕಮರಡಿಗಿ, ಮಹಾದೇವ ಸಂಕ, ಬಸಲಿಂಗಪ್ಪ ಲಿಗಾಡೆ, ಆಲ್ತಾಫ್ ಸಾಗರ್, ಮೋಹನ್ ಇಂಗಳೆ, ಕಿರಣ್ ಪಿಸಾಳೆ, ರಾಕೇಶ್ ಅಫ್ರಾಸ್ ಗಿರಡ್ಡಿ, ವಿಜಯನಗರದ ಅನೇಕ ನಾಗರಿಕರು ಹಾಜರಿದ್ದರು.
ಇನ್ನ ಈಗ ಅಣ್ಣವ್ರು ಹೇಳುದು, ಕಸ ನಾವು ಹಗಲತ್ತೆಲ್ಲ ವಾಳೆ ಮಾಡಿ ರಾತ್ರಿ ಮಂದೆಲ್ಲ ಮಲ್ಕೊಳ್ಳೋಣ ರಸ್ತಾಕ್ ಚೆಲ್ಲೋರು ಇದ್ದೇವು ನಮ್ಮಂಥವ್ರು ಎಷ್ಟೋ ಜನ ಇಲ್ಲಿ. ಅದು ಸುಧಾರಣೆ ಆಗ್ಬೇಕು. ನಾವು ಇದು ಯಾವಾಗ ನಾವು ಮಾದರಿ ಆಗ್ತೇವೆ ಅಂದ್ರೆ ರಸ್ತೆ ಮೇಲೆ ಒಂದು ಕಡ್ಡಿ ಇರಬಾರ್ದು, ಒಂದು ಕಸ ಇರಬಾರ್ದು, ಎಲ್ಲ ಸ್ವಚ್ಛ ಇರಬೇಕು, ಗಿಡ ಮರಗಳಿರಬೇಕು, ರಸ್ತೆ ಸೌಂದರ್ಯೀಕರಣ ಇರಬೇಕು.
Praveen SIDDARTH News twenty four into seven, ಇದು ಬಡವರ ಧ್ವನಿ, ಜಮಖಂಡಿ.
ಅವಾಗ ಮಾದರಿ ಗ್ರಾಮ, ಮಾದರಿ ರಸ್ತೆ, ಮಾದರಿ ಬಡಾವಣೆ ಆಗ್ಲಿಕ್ಕೆ ಸಾಧ್ಯ. ನಾವು ಮನಸ್ಸು ಮಾಡಿದ್ರೆ ವಿಜಯನಗರ ಮಾದರಿ ಬಡಾವಣೆ ಮಾಡ್ಬೋದು ಆನಂದನವ್ರು ಹೇಳ್ದಂಗೆ. ಅದನ್ನು ನಾವು ಅವ್ರ ಜೊತೆಗೆ, ಮುನ್ಸಿಪಾಲ್ಟಿಯವ್ರ ಜೊತೆಗೆ, ಆನಂದನವ್ರ ಜೊತೆಗೆ ನಾವು ನೀವೆಲ್ಲರೂ ಸಹಕರಿಸೋಣ. ನಮ್ಮ ಸಮಸ್ಯೆಗಳನ್ನು ಬರಿಯ ಪರಿಹಾರ ಮಾಡ್ಲಿಕ್ಕೆ ಅವ್ರು ಏನು ನಮಗೆ ಮಾತು ಕೊಟ್ಟಾರಲ್ಲ, ಅದರ ಪ್ರಕಾರ ಅವ್ರು ನಡ್ಕೋತಾರ, ಮಾಡ್ತಾರ ಅಂತ ತಿಳ್ಕೊಂಡು ನಾವು ನೀವೆಲ್ಲರೂ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸೋಣ. ಆಮೇಲೆ ಇನ್ನು ನಿಮ್ದು ಯಾರ್ದಾರ ಏನಾದರೂ ಸಮಸ್ಯೆ ಇದ್ರೆ, ಇದೇ ಈಗ ಕರಡಿ ಸರ್ ಫೋನ್ ಮಾಡಿದ್ರು, ಬಂದಿರಿ ಅಂದ್ರೆ ಕರಡಿ ಸರ ಇಲ್ಲ, ಹಾಂ, ಅವ್ರ ಪರವಾಗಿ ಅದೊಂದು ರೋಡ್ ಅದ್ರಿ, ಅದೊಂದು ರೋಡ್ ದಯಮಾಡಿ ಅದು ಮಾಡಬೇಕು. ಅಂದರೆ ಮಸೂತಿ ಮುಂದಿಂದು ದಂಡಿಗೆ ಏನು ಬಂದಿರ್ತದೆ ಕರಡಿ ಸರ್ ಮನೆ ತನಕ ಬರ್ತದೆ ಆ ರಸ್ತೆ. ಹೌದು, ಹಾಂ, ಎಂಬತ್ತು ಫುಟ್ ರಸ್ತೆ ಒಂದು ನಡೆದ ಕಾಣಿಸ್ತಾರೆ, ಅವ್ರು ಮುಂದೇನು ಚಾಲು ಮಾಡ್ತಾ ಅಂದಾರ. ಹಾಂ, ಆಮೇಲೆ ನಾವು ಅಪರಾಜ ಅನ್ನೋರು ಹೇಳುದು ಅವಿಟ್ಟು ತಾವು ಅಹವಾಲ ಸ್ವೀಕರಿಸಿ ಹಾಂ ಅದು ಕ್ರಿಯಾಯೋಜನೆ ಮಾಡಿಸ್ರಿ.
ಮೋಹನ್ ಅವ್ರ ಜೋಡಿ ಕೂತ್ ಕೆಲಸ ಆಗ್ಯಾವ್ರಿ, ನೀವು ಬಂದ ನಮ್ಮ ಒಂದು ಅತಿಥಿ ಸತ್ಕಾರವನ್ನು ಸ್ವೀಕರಿಸ್ರಿ ಅಂತ ಹೇಳಿ ಕರೆಸಿದ್ದೀರಿ. ಇದು ಒಂದು ಹೊಸ ಬೆಳವಣಿಗೆ, ನಿಜವಾಗ್ಲೂ ಮನಸ್ಸಿಗೆ ಸಂತೋಷವನ್ನು ತಂದಿರ್ತಕ್ಕಂಥ ಸಂಗತಿ. ಅದ್ರ ಜೊತೆಗೆ ಇನ್ನು ಮುಂದಿನ ಕೆಲಸನೂ ನೀವೇ ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಮೇಲೆ ನಂಬಿಕೆ ವಿಶ್ವಾಸ ಇಟ್ಕೊಂಡು ಏನು ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಹೇಳ್ಕೊಂಡಿದ್ದೀರಿ, ಅದು ಕೂಡ ವಿಶೇಷ ಅಂತ ನಾನು ಹೇಳಬೇಕಾಗ್ತದೆ. ನಿಜವಾಗ್ಲೂ ಕಳೆದ ಎರಡು ಮೂರು ವರ್ಷ ವರ್ಷದಲ್ಲಿ ನಾವು ನೋಡ್ತಿದ್ವಿ, ಈ ಭಾಗದಲ್ಲಿ ಯಾವುದೇ ರಸ್ತೆಗಳನ್ನು ಕಾಣ್ ಕಾಣ್ತಿರ್ಲಿಲ್ಲ ನಾವು. ಸಾಕಷ್ಟು ಅವ್ಯವಸ್ಥೆಯನ್ನು ನಾವು ನೋಡ್ತಿದ್ವಿ. ನಾವು ಶಾಸಕರಾದ್ಮೇಲೆ ನಮ್ಮದು ಸಮ್ಮಿಶ್ರ ಸರ್ಕಾರ ರಾಜ್ಯದಲ್ಲಿತ್ತು, ಕಾಂಗ್ರೆಸ್ ಮತ್ತು ಜನತಾದಳದ ಸರ್ಕಾರ. ಅವತ್ತಿನ ದಿನಮಾನಗಳಲ್ಲಿ ಸುಮಾರು ಎಂಟು ಕೋಟಿ ರೂಪಾಯಿಯಷ್ಟು ಗ್ರ್ಯಾಂಟನ್ನು ನಾವು ನಮ್ಮ ಜಮಖಂಡಿ ನಗರಸಭೆಗೆ ಪಡ್ಕೊಂಡಿದ್ವಿ. ಅನೇಕ ಬಡಾವಣೆಗಳಲ್ಲಿ ರಸ್ತೆ ಅಭಿವೃದ್ಧಿ ಮಾಡುವಂಥ ಕೆಲಸ ಆಗಿರ್ಬೋದು, ಒಳಚರಂಡಿಗಳನ್ನು ಮಾಡುವಂಥದ್ದಾಗಿರ್ಬೋದು, ಅಥವಾ ಗಾರ್ಡನ್ ಡೆವಲಪ್ಮೆಂಟ್ ಮಾಡುವಂಥದ್ದಾಗಿರ್ಬೋದು. ಈ ರೀತಿ ಸುಮಾರು ಎಂಟು ಕೋಟಿ ರೂಪಾಯಿಯಷ್ಟು ಅನುದಾನವನ್ನು ಪಡೀಲಿಕ್ಕೆ ಸಾಧ್ಯ ಆಗಿತ್ತು. ತದನಂತರ ಕೆಲವೇ ತಿಂಗಳುಗಳಲ್ಲಿ ನಮ್ಮ ಸರ್ಕಾರ ಬದಲಾವಣೆ ಆಯಿತು. ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ಸರ್ಕಾರ ಅಸ್ತಿತ್ವದಲ್ಲಿ ಬಂತು. ಅದೇ ಸಂದರ್ಭದಲ್ಲಿ ಇಡೀ ನಮ್ಮ ಜಮಖಂಡಿ ಮತಕ್ಷೇತ್ರದಲ್ಲಿ ಪ್ರವಾಹ ಬಂದು ಹೋಯಿತು. ಅದಾದ ನಂತರ ಕೊರೋನಾ, ಎರಡು ಬಾರಿ ಕೊರೋನಾ ಬಂದು ಹೋಯಿತು. ಇಷ್ಟೆಲ್ಲ ಆದಮೇಲೆ ನಮ್ಮ ಎಂಟು ಕೋಟಿ ರೂಪಾಯಿ ಏನು ನಮ್ಮ ಕ್ಷೇತ್ರಕ್ಕೆ ಸಿಕ್ಕಿತ್ತು, ಸರ್ಕಾರ ಅದನ್ನು ಬದಲಾವಣೆ ಮಾಡಿ ಬೇರೆ ಬೇರೆ ಕ್ಷೇತ್ರಕ್ಕೆ ಹಂಚಿಕೆ ಮಾಡಿ ಕೊಡುವಂಥ ಕಾರ್ಯ ಮಾಡಿದಾಗ ನಮಗೆ ಸ್ವಲ್ಪ ಬೇಸರ ಆಯ್ತು. ಯಾಕಂತಂದ್ರೆ ನಾವು ಕೂಡ ಇದೇ ರಾಜ್ಯದಲ್ಲಿರುವಂಥವ್ರು, ನಮ್ಮ ಜಮಖಂಡಿ ಮತಕ್ಷೇತ್ರ ಕೂಡ ಸಾಕಷ್ಟು ವೇಗವಾಗಿ ಬೆಳೀತಕ್ಕಂಥ ಒಂದು ತಾಲೂಕಾಗಿರೋದ್ರಿಂದ ನಾವು ಹಲವಾರು ಬಾರಿ ಸಚಿವರಿಗೆ ಮನವಿ ಮಾಡ್ಕೊಂಡಿದ್ದೀವಿ, ಈ ಎಂಟು ಕೋಟಿ ರೂಪಾಯಿ ನೀವೇನು ಕೊಟ್ಟಿದ್ದೀರಿ, ಈಗಾಗಲೇ ನಾವು ಅದನ್ನು ಆಯಾ ವಾರ್ಡ್ಗಳಲ್ಲಿ ನಾವು ಸಾರ್ವಜನಿಕರಿಗೆ ಸಾರ್ವಜನಿಕರ ಗಮನಕ್ಕೆ ತಂದಿದ್ದೀವಿ, ಇಂಥ ರಸ್ತೆಗಳನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಆ ಅನುದಾನವನ್ನು ನೀವು ಹಿಂಪಡೆದ್ರೆ ನಮಗೆ ಅನ್ಯಾಯ ಮಾಡಿದಂಗೆ ಆಗ್ತದೆ, ಅದಕ್ಕೆ ನೀವು ದಯವಿಟ್ಟು ಕೊಡಬೇಕು ಅಂತ ಹೇಳಿ ಸಾಕಷ್ಟು ಬಾರಿ ಮನವಿ ಮಾಡ್ಕೊಂಡ್ರು ಕೂಡ ಅದು ಪ್ರಯೋಜನ ಆಗಿರಲಿಲ್ಲ. ಕೊನೆಯ ಬಾರಿಗೆ ಸದನದಲ್ಲಿ ಗಟ್ಟಿ ಧ್ವನಿಯಾಗಿ ಸಚಿವರ ವಿರುದ್ಧ ಅದನ್ನ ಧ್ವನಿ ಎತ್ತಕ್ಕಂಥ ಕೆಲಸ ಮಾಡಿದ್ವಿ. ಅಲ್ಲಿ ಪ್ರಶ್ನೆ ಏನು ಮಾಡಿದ್ವಿಪ್ಪ ಅಂತಂದ್ರೆ, ನಮಗ ಮುಧೋಳ ತಾಲೂಕಿಗೆ ನೀವು ಅನುದಾನ ಕೊಟ್ಟಿರಿ, ಮತ್ತು ನಮ್ಮ ಬಾಜು ಇರ್ತಕ್ಕಂಥ ಬನ್ನಟ್ಟಿ ರಬಕವಿ ಮತಕ್ಷೇತ್ರಕ್ಕೆ ಅನುದಾನ ಕೊಟ್ಟಿರಿ, ಮತ್ತು ಜಮಖಂಡಿಗೆ ಕೊಟ್ಟಿರ್ತಕ್ಕಂಥ ಅನುದಾನವನ್ನು ಯಾಕೆ ನೀವು ಹಿಂದೆ ತಗೊಂಡಿರಿ, ಏನು ಜಮಖಂಡಿ ಕರ್ನಾಟಕ ರಾಜ್ಯದಾಗ ಐತೋ ಇಲ್ಲೋ ಅನ್ನುವಂಥ ಪ್ರಶ್ನೆ ನಾವು ಮಾಡಿದ್ವಿ. ಅವತ್ತು ಅನಿವಾರ್ಯವಾಗಿ ಮಿನಿಸ್ಟರ್ ಅವರಿಗೆ ಉತ್ತರ ಕೊಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಯಿತು. ಕೊನೆ ಪಕ್ಷ ಅವ್ರು ಹೇಳಿದ್ರು, ಇಲ್ಲ ಜಮಖಂಡಿಗೆ ಏನು ಅನುದಾನ ಹಿಂದೆ ತಗೊಂಡಿದ್ವಿ ಅದನ್ನು ವಾಪಸ್ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಅವರು ಪ್ರಸ್ತಾಪಿಸಿದ್ರು. ಅದರ ಪರಿಣಾಮ ನಮ್ಮ ಚುನಾವಣೆ ವರ್ಷದಲ್ಲಿ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಕೆಲವೊಂದಿಷ್ಟು ಕೆಲಸ ಇನ್ನೂ ಉಳಿದಾವ. ನಾವು ಎಷ್ಟೇ ಕೆಲಸ ಮಾಡಿದರೂ ಕೂಡ ಮತ್ತು ಹೊಸ ಹೊಸ ಕೆಲಸಗಳು ಬರ್ತಾವ, ಇನ್ನೂ ಕೆಲಸಗಳು ಮಾಡಬೇಕಾಗಿರ್ತಾವ. ಇವತ್ತು ನಾವೇನು ಎಲ್ಲ ಕೆಲಸ ಮಾಡಿವಿ ಅಂತ ಹೇಳಿ ಏನು ಸರ್ಟಿಫಿಕೇಟ್ ತೊಗೊಳಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಹಲವಾರು ಕೆಲಸ ಕಾರ್ಯಗಳಾಗಬೇಕಾಗಿದೆ. ನಮ್ಮ ಅಪ್ರಾಜ್ ಅವ್ರು ಹೇಳಿದಂಗೆ ಇನ್ನೂ ಒಂದು ಎರಡು ಮೂರು ರಸ್ತೆಗಳಾಗಬೇಕಾಗ್ಯಾವ, ಕೆಲವೊಂದಿಷ್ಟು ಒಳಚರಂಡಿಗಳಾಗಬೇಕಾಗ್ಯಾವ. ಅದನ್ನು ನಾವು ಈ ಬ ಈ ವರ್ಷ ಬರುವಂಥ ಒಂದು ಕ್ರಿಯಾ ಯೋಜನೆಯಲ್ಲಿ ಖಂಡಿತ ನಿಮ್ಮ ಜೊತೆ ಚರ್ಚೆ ಮಾಡಿ ನಗರಸಭೆ ಸದಸ್ಯರಂತ ಮೋಹನ್ ಇಂಗ್ಲೆಯವರು ಕೂಡ ಅತ್ಯಂತ ಕ್ರಿಯಾಶೀಲ ಸದಸ್ಯರು, ನಿಮ್ಮ ಜೊತೆ ಯಾವತ್ತೂ ಒಡನಾಟವನ್ನು ಇಟ್ಕೊಂಡು ನಿಮ್ಮೆಲ್ಲ ಆಗು ಹೋಗುಗಳಿಗೆ ಪ್ರಾಮಾಣಿಕವಾಗಿ ಸ್ಪಂದನೆ ಮಾಡ್ತಾ ಬಂದಿರತಕ್ಕಂಥವ್ರು. ಇಲ್ಲಿ ಕೆಲವೊಂದು ಬಾರಿ ನಾವು ಇಲ್ಲಿ ಸಾಕಪ್ಪ, ಇನ್ನು ಬೇರೆ ಬೇರೆ ವಾರ್ಡಿಗೆ ನಾವು ಹಾಕಬೇಕು ಅಂದ್ರೆ ಇಲ್ರಿ ಸರ್, ನಮಗೆಲ್ಲ ಹೊಸ ಕಾಲನಿ, ನೀವು ಹಳಿ ಕಾಲನಿನಾಗ ಏನು ಮಾಡುವಂಥದ್ದು ಅವಶ್ಯಕತೆ ಇಲ್ಲ, ಬಟ್ ಹೊಸ ಕಾಲನಿಗೆ ನೀವು ಹೆಚ್ಚು ಮಹತ್ವ ಕೊಡಬೇಕು ಅಂತ ಹೇಳಿ ನಮ್ಮ ಜೊತೆ ಜಗಳಾಡಿ ಆ ಕ್ರಿಯಾ ಯೋಜನೆ ಒಳಗೆ ಒಂದ್ ಎರಡು ರಸ್ತೆ ಹೆಚ್ಚು ಹಾಕೊಳ್ಳುವಂಥ ಕೆಲಸನೂ ಮೋಹನ್ ಇಂಗ್ಲೆ ಅವ್ರು ಮಾಡಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈ ಬರುವಂಥ ಹೊಸ ವರ್ಷದ ಏನು ಕ್ರಿಯಾ ಯೋಜನೆ ನಾವು ಮಾಡಬೇಕಾಗ್ತದೆ, ಖಂಡಿತ ನಿಮ್ಮಲ್ಲಿ ಉಳಿದಿರ್ತಕ್ಕಂಥ ರಸ್ತೆಗಳನ್ನು ಆ ಹೊಸ ಕ್ರಿಯಾ ಯೋಜನೆ ಸೇರ್ಪಡಿಸಿ. ಇವತ್ತು ಶಾಸಕರು ನಾವು ಇರ್ಲಿಕ್ಕಿಲ್ಲ, ಆದರೆ ಸರ್ಕಾರ ನಮ್ದದ, ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ ನಿಮ್ಮ ಉಳಿದಿರ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿಕೊಡುವುದರಲ್ಲಿ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ವಿಶೇಷವಾಗಿ ಈ ಬಡಾವಣೆಯಲ್ಲಿ ಸುಮಾರು ಮೂರ್ನಾಲ್ಕು ಗಾರ್ಡನ್ಗಳಿದ್ದು, ನಾವು ಖುದ್ದಾಗಿ ಆ ಮೂರ್ನಾಲ್ಕು ಗಾರ್ಡನ್ಗಳನ್ನು ಕೂಡ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಕ್ರಿಯಾ ಯೋಜನೆ ಸೇರಿಸಿದ್ದೀವಿ. ಆ ಕೆಲಸ ಇನ್ನೂ ಪ್ರಾರಂಭ ಆಗಿರ್ಲಿಕ್ಕಿಲ್ಲ, ಆದರೆ ಇನ್ನು ಕೆಲವೇ ದಿನಗಳಲ್ಲಿ ಆ ಕೆಲಸವನ್ನು ಪ್ರಾರಂಭ ಮಾಡಿಸ್ತಕ್ಕಂಥ ಕೆಲಸ ನಮ್ಮ ಪೌರಾಯುಕ್ತರಾಗಲಿ, ನಾವಾಗಲಿ ಮತ್ತು ನಮ್ಮ ನಗರಸಭೆ ಸದಸ್ಯರು, ನಾವು ಮೂರು ಜನರ ಒಟ್ಟಿಗೆ ಸೇರಿ ಆ ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಭರವಸೆಯನ್ನು ಕೊಡ್ತೀನಿ. ಆದರೆ ಯಾವುದೇ ಒಂದು ನಗರವನ್ನು ನಾವು ಅದರ ಸೌಂದರ್ಯೀಕರಣ ಹೆಚ್ಚು ಮಾಡಬೇಕು, ಅದರ ಮೂಲಭೂತ ಸೌಕರ್ಯಗಳನ್ನು ಕೊಡಿಸ್ಬೇಕು ಅಂತಂದ್ರೆ ಬರೇ ಸರ್ಕಾರದ ಮೇಲೆ ನಾವು ಅವಲಂಬಿತರಾದ್ರೆ ಸಾಧ್ಯ ಆಗೋದಿಲ್ಲ. ಈಗ ನಾವು ಶಾಸಕರಾದ್ಮೇಲೆ green city, green Jamkhandi, clean Jamkhandi ಅನ್ನುವಂಥ ಕಾನ್ಸೆಪ್ಟ್ ಇಟ್ಕೊಂಡು ಮಳೆಗಾಲದಲ್ಲಿ ಗಿಡಗಳನ್ನು ಹಚ್ಚುವಂಥ ಕೆಲಸ ಮಾಡಿದ್ವಿ. ಈ ಭಾಗದಲ್ಲೂ ಕೂಡ ನಾವು ಎಲ್ಲ ಸಸಿಗಳನ್ನು ಹಚ್ಚುವಂಥ ಕೆಲಸ ಮಾಡಿದ್ವಿ. ಅದಕ್ಕೆ ನಾನು ಈ ವಾರ್ಡಿನ ಹಿರಿಯರಲ್ಲಿ, ಯುವಕರಲ್ಲಿ ಮನವಿ ಮಾಡ್ಕೋದೇನಪ್ಪ ಅಂತಂದ್ರೆ, ನೀವು ಬಾಕಿ ಕೆಲಸ ಏನು ಮಾಡದೇ ಇದ್ರು ಕನಿಷ್ಠ ಪಕ್ಷ ಈ ಮಳೆಗಾಲ ಬಂದಾಗ ಒಂದು ಎರಡು ಮೂರು ತಿಂಗಳ ಎಲ್ಲೆಲ್ಲಿ ಸಾಧ್ಯ ಐತಿ ಅಲ್ಲೆಲ್ಲಿ ಸಸಿಗಳನ್ನು.